ಮೇ ಕ್ರಿಸ್ಮಸ್ಗೆ ಈ ರೀತಿಯಾಗಿ ನಾವು ಮಾಡಬಹುದು. ಮತ್ತು ಎಲೆ ಎಲೆಗಳಿಂದಾಗಿ ನೋಡಿ ಹ್ಯಾಪಿ ಬರ್ತ್ಡೇಗೋಸ್ಕರ ಯಾವುದಾದ್ರೂ ಬರ್ತ್ಡೇ ಇದ್ದರೆ ನಾವೇ ಈ ರೀತಿಯಾಗಿ ಮಾಡಿ ಗಿಫ್ಟ್ ಆಗಿ ಕೊಡಬಹುದು. ರೋಸ್ ವಾಟರ್ ಮತ್ತು ಗುಲಾಬಿಯಿಂದ ರೋಸ್ ವಾಟರ್ ಮತ್ತು ಗುಲ್ಕನ್ನನ್ನು ತಯಾರಿಸಿದ್ದಾರೆ. ಮತ್ತು ನೋಡು ಹೂವುಗಳಿಂದ ಮತ್ತು ಎಲೆಗಳಿಂದಾಗಿ ನಾವೇ ಫ್ರೇಮನ್ನು ಈ ರೀತಿಯಾಗಿ ಮಾಡಬಹುದೆಂದು ನಮಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ದಾವೆ. ನಾವು ಈ ರೀತಿಯಾಗಿ ಮನೆಯಲ್ಲೇ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಸಾಲು ಮರದ ತಿಮ್ಮಕ್ಕವರನ್ನು ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬರೀ ಕೇವಲ ಎಲೆ ಮತ್ತು ಹೂವುಗಳಿಂದಾಗಿ ಮಾಡಿದ್ದಾರೆ. ಒಂದರಕ್ಕಿಂತ ಒಂದು ಅದ್ಭುತವಾಗಿದ್ದವಲ್ಲ ಇವ ಪೇಂಟಿಂಗ್. ಮತ್ತು ಕಾಜ್ ಇವು ಎಲ್ಲ ಕೆಳಗಡೆ ಇರುವಂಥ ವಸ್ತುಗಳು ಕಾಜಿನ್ ಕಾಜಿನಿಂದ ಮಾಡಿದ ವಸ್ತುಗಳಲ್ಲಿ ಹಾಕಿದ್ದಾರೆ ಇವನ್ನು. ಎರೆಹುಳ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ಮತ್ತು ವಿವಿಧ ರೀತಿಯ ಕಬ್ಬಿನ ರವದಿ ಮತ್ತು ತೆಂಗಿನ ಎಲೆ, ತೆಂಗಿನ ನಾರು, ಮರದ ಹೊಟ್ಟು, ಅಡಿಕೆ ಹೊಟ್ಟನ್ನು ನಾವು ಹೊಲಕ್ಕೆ ಬಳಸಬಹುದು ಅಂತ ಹೇಳ್ತಾ ಇದ್ದೆ. ಸ್ಟೋನ್ಗಳನ್ನು ಬಳಸಿ ನಾವು ಮನೆಯಲ್ಲೇ ಹೇಗೆ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಬಹುದನ್ನು ಇದರಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ದಾರೆ. ಸ್ಟೋನ್ ಮತ್ತು ಹೂವುಗಳಿಂದಾಗಿ ಮನೆಯ ಅಲಂಕಾರಿಕ ವಸ್ತುಗಳನ್ನಾಗಿ ಮಾಡಿದ್ದಾರೆ. ಮತ್ತು ಹೂವುಗಳಿಂದಾಗಿ ಬೊಕ್ಕೆಯನ್ನು ತಯಾರು ಮಾಡಿದ್ದಾರೆ. ಬೊಕ್ಕೆ ಅಥವಾ ಮನೆಯಲ್ಲೇ ಹೂವಿನ ಕುಂಡದಲ್ಲಿ ಈ ರೀತಿಯಾಗಿ ಇಟ್ಟರೆ ಮನೆ ತುಂಬ ಚೆನ್ನಾಗಿ ಕಾಣುತ್ತದೆ. ಒಂದರಕ್ಕಿಂತ ಒಂದು ಉತ್ತಮವಾಗಿದ್ದವು ಪ್ರದರ್ಶನಗಳು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ವಿವಿಧ ರೀತಿಯ ಮೆಣಸಿನಕಾಯಿಯ ತಳಿಗಳಿದ್ದವು ಇಲ್ಲಿ. ಕೃಷ್ಣಪ್ರಭಾ ಸಂತರ ಅನ್ನುವ ಇದೊಂದು ತಳಿ, ಇನ್ನೊಂದು ಕೃಷ್ಣಪ್ರಭಾ ಸುಖ ಎನ್ನುವ ಇದು ಒಂದು ಇನ್ನೊಂದು ಮೆಣಸಿನಕಾಯಿಯ ತಳಿ. ಇದು ಬ್ಯಾಡಗಿ ಡಬ್ಬಿ ಅಂತೆ ಇದು. ಹ್ಮ್ ಕೃಷ್ಣಪ್ರಭಾ ರುದ್ರ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಬೆಂಡೆಕಾಯಿ, ಬೆಂಡೆಕಾಯಲ್ಲಿ ದಪ್ಪವಾದ ಬೆಂಡೆಕಾಯಿ ಇದೆ ಇಲ್ಲಿ. ಹ್ಮ್.
ಬಂದ್ಬಿಟ್ಟು ಬೀಟ್ರೂಟ್ ತರ ಇರ್ತತಿ, ಆದ್ರೆ ಫ್ಲೇವರು ಟೇಸ್ಟ್ ಎಲ್ಲ ಮೂಲಂಗಿ ತರ.
ಹಾ. ಮೂಲಂಗಿ ಥರ, ಹಾಂ.
ಆಮೇಲೆ ಇದು ಕೇಲ್ ಅಂತ ಲೀಫಿ ವೆಜಿಟೇಬಲ್.
ಕೇಲ್. ಇದನ್ನ ಇಲ್ಲಿ ಬೆಳಿಬೋದು?
ಸರ್, ಇವೆಲ್ಲ ಯಾಕ ಇವೆಲ್ಲ ಐತಲ್ಲ, ಇವು ತಂಪಾದ ವಾತಾವರಣದಲ್ಲಿ ಬೆಳೆಯೋದು ಜಾಸ್ತಿ.
ಹಾ. ತಂಪಾದ ವಾತಾವರಣ, ಹಾ.
ಎಲ್ಲಿ ಕೂಲ್ ಇರ್ತದಲ್ಲ ಅಂತ ಎನ್ವೈರನ್ಮೆಂಟ್ ಬೆಳೆಯೋದು. ತಂಪಿದೆ ಸರ್.
ಇದೇನ್ ಗಾಜನು?
ಇದು ಟರ್ನಿಪ್ ಅಂತ ಸರ್, ಟರ್ನಿಪ್ ಅಂತ. ಇದು ಬಂದ್ಬಿಟ್ಟು ನೀವು ನೋಡಕ್ ಬೀಟ್ರೂಟ್ ತರ ಐತಿ, ಬಟ್ ಟೇಸ್ಟ್. ಆಮೇಲೆ ಇದು ಕೇಲ್ ಅಂತ.
ಹ್ಮ್.
ಇದು ಕೇಲ್ ಬಂದ್ಬಿಟ್ಟು ಹೂಕೋಸ್ ಇರುತ್ತಲ್ಲ, ಹೂಕೋಸ್ ತರ ಬರುತ್ತೆ ಇದು ಒಳಗಡೆ ತಿನ್ನಕ್ಕೆ.
ಹ್ಮ್. ಹ್ಮ್.
ಇವೆರಡು ಬಂದ್ಬಿಟ್ಟು ಇದು ಸೆಲರಿ, ಇದು ಪಾರ್ಸ್ಲೆ ಅಂತ.
ಹಾಂ ಹಾಂ.
ಸೂಪ್ ಮತ್ತು ಸಲಾಡ್ಸ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ ಜಾಸ್ತಿ. ಇವೆಲ್ಲ ಬಂದ್ಬಿಟ್ಟು ತಂಪು ಎಲ್ಲಿರುತ್ತೆ ಅಲ್ಲಿ ಜಾಸ್ತಿ ಬೆಳೀತದೆ.
ತಂಪಾದ ವಾತಾವರಣ.
ಎಕ್ಸಾಟಿಕ್ ಅಂತ ಹೊರಗಡೆ ಬೆಳೆಯುತ್ತೆ.
ಹ್ಮ್.
ಇದು ಸಬ್ಬಸ್ಗೆ.
ಹ್ಮ್. ಇದು ಶತಾವರಿ, ಇದು ಎದಕ್ಕೆ ಯೂಸ್ ಮಾಡ್ತಾರೆ?
ಶತಾವರಿ ಇದು ಅಕ್ಕ, ಇದು ಹಂಗೆ ತಿನ್ಬೋದು, ಸಲಾಡ್ ತರನೇ ತಿನ್ಬೋದು ಫುಲ್ಲು.
ತಿನ್ ಹಾಂ.
ಆಮೇಲೆ ನೆಕ್ಸ್ಟ್ ಇದು ಬೆಳೀತಾ ಬೆಳೀತಾ ಕೆಳಗಡೆ ಇದು ಬರುತ್ತೆ, ಗಡ್ಡೆ ತರ ಬರುತ್ತೆ.
ಹಾಂ ಹಾಂ.
ಇದನ್ನ ಆಕಳುಗಳಿಗೆ ಕೊಟ್ರೆ ಅದ್ರಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹಾಲು ಉತ್ಪಾದನೆ. Thanks.
ಬೆಳೆದು ತೋರಿಸಿದ್ದಾರೆ ನಮಗೆ. ಹುರುಳಿಕಾಳು, ಹ್ಮ್ ಹುರುಳಿ ಎಷ್ಟು ಚೆನ್ನಾಗಿ ಬೆಳೆದಿದೆ.